ಆ, ಪತ್ತೆ ಮಾಡುವ ಸಂಬಂಧಪಟ್ಟಂತೆ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ವಿಶೇಷ ತಂಡವನ್ನು ನಮ್ಮ ಅಡಿಷನಲ್ ಎಸ್ ಪಿ ಅವರ ಒಂದು ಆ, ನೇತೃತ್ವದಲ್ಲಿ ನಾವು ರಚಿಸಿದ್ದೀವಿ. ಈ ಒಂದು ತಂಡ ಆ, ಏಳು ತಂಡ ಏಳು ತಂಡಗಳನ್ನು ಮಾಡಿದ್ವಿ ಒಟ್ಟು. ಈ ಏಳು ತಂಡಗಳು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾ, ಸಾಕಷ್ಟು ಆರೋಪಿತರು ಮೊಬೈಲ್ ಮೂಲಕ ಯಾವುದೇ ರೀತಿಯ ನಾರ್ಮಲ್ ಕರೆಗಳ ಮೂಲಕ ಯಾವುದೇ ಒಂದು ಸಂಪರ್ಕ ಮಾಡ್ತಾ ಇರಲಿಲ್ಲ. ಅವರು ಇಂಟರ್ನೆಟ್ ಕರೆ ಮಾಡುವ ಮೂಲಕ ಅವರವರೊಂದಿಗೆ ಸಾಕಷ್ಟು ಸಂಪರ್ಕವನ್ನು ಮಾಡಿಕೊಂಡು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ನಮಗೆ ಕಂಡು ಬಂದಿತ್ತು. ಹೀಗಾಗಿ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಸಾಕಷ್ಟು ಆ, ವಿಧಾನಗಳ ಮೂಲಕ ಈ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡ ಯಶಸ್ವಿಯಾಯಿತು. ಈ ಪ್ರಕರಣದ ಪ್ರಮುಖ ಆರೋಪಿ ಅಭಿಷೇಕ್ ಅಂತೇಳಿ, ಇದೇ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನವನು. ಈತ ಆ, ಸಾಕಷ್ಟು ಪ್ರಕರಣಗಳಲ್ಲಿ ಬೇಕಾಗಿದ್ದವ. ಸಿ ಐ ಡಿ ತನಿಖೆಗೆ ಸಹಿತ ಸಿಗದೆ ಆ, ಯಾವುದೇ ಒಂದು ಪ್ರಕರಣದಲ್ಲಿ ಸಹಿತ ಈತ ಅರೆಸ್ಟ್ ಆಗಿರಲಿಲ್ಲ. ಈತನ ಕಡೆ ಸ್ಕ್ಯಾನಿಂಗ್ ಮಷಿನ್ ಸಹಿತ ಇತ್ತು. ಈತ ಆ, ಇನ್ನೂ ಇತರ ಒಂದು ಮಧ್ಯವರ್ತಿಗಳ ಮೂಲಕ ಆ, ಸಂ ಮಹಿಳೆಯರನ್ನು ಸಂಪರ್ಕಿಸಿ ಅವರಿಗೆ ಲಿಂಗ ಪತ್ತೆ ಮಾಡಿಕೊಟ್ಟು ನಂತರ ಗರ್ಭಪಾತ ಮಾಡಿಸುವಲ್ಲಿ ಸಹಿತ ಯಶಸ್ವಿ ಆಗ್ತಾ ಇದ್ದ. ಈತನನ್ನು ನಮ್ಮ ತಂಡ ಅರೆಸ್ಟ್ ಮಾಡಲು ಯಶಸ್ವಿಯಾಗಿದ್ದಾರೆ.